Shivamogga ದಲ್ಲಿ ವಿಷಪೂರಿತ ಕೊಳಕಮಂಡಲ ಹಾವಿನ ರಕ್ಷಣೆ ಮಾಡಲಾಗಿದೆ. ನಾಲ್ಕೂವರೆ ಅಡಿ ಉದ್ದದ ಹಾವನ್ನ ಸ್ನೇಕ್ ಕಿರಣ್ ರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟಿದ್ದಾರೆ. ಬೈಪಾಸ್ ರಸ್ತೆಯಲ್ಲಿರುವ ಪೊಲೀಸ್ ಸಬ್ ಇನ್ಸ್‌ಪೆಕ್ಟರ್ ಜಗದೀಶ್ ಅವರ ಮನೆಗೆ ಕಳೆದ ರಾತ್ರಿ ಕೊಳಕಮಂಡಲದ ಹಾವಿನ ಎಂಟ್ರಿ ಆಗಿದೆ. ಕೂಡಲೇ ಸ್ನೇಕ್ ಕಿರಣ್ ಅವರಿಗೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಸ್ನೇಕ್ ಕಿರಣ್ಗೆ ವಿಷಕಾರಿ ಹಾವು ಅನ್ನೋದು ಗೊತ್ತಾಗಿದೆ. ಕೂಡಲೇ ಅದನ್ನ ಸುರಕ್ಷಿತವಾಗಿ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ.
ನನ್ನ ಹೆಸರು ಜಗದೀಶ್ ಅಂತ, ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೀನಿ. ನನ್ನ ಮನೆ ಬೈಪಾಸ್ನಲ್ಲಿರೋ ನಂದನ್ ಕಾಲೇಜ್ ಹಿಂದ್ಗಡೆ ಇದೆ. ನಾನೀಗ ಡ್ಯೂಟಿ ಮುಗಿಸ್ಕೊಂಡು ಮನೆ ಹತ್ರ ಬರ್ತಿರ್ಬೇಕಾದ್ರೆ ನನ್ನ ಗೇಟ್ ತೆಗೆದು ಮೈನ್ ಡೋರಿಗೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ನನಗೆ ಕಾಣಿಸ್ತು, ಇದು ಏನೋ ವಿಷಪೂರಿತ ಯಾವುದೋ ಮಂಡಳದ ಹಾವು ಅಂತೇಳಿ ನನಗೆ ಅನ್ನಿಸ್ತು.
ಹಾಂ, ಮಂಡಲದ ಹಾಂ
ಆ ತಕ್ಷಣ ಅದನ್ನು ನಾನು ನೋಡ್ತಲೇ ನಮ್ಮ ಸ್ನೇಕ್ ಕಿರಣ್ ಅವರಿಗೆ, ನಾನು ತುಂಬ ಆತ್ಮೀಯರವರು, ಅವ್ರಿಗೆ ಫೋನ್ ಮಾಡಿದೆ.
ಓಕೆ ಓಕೆ
ತಕ್ಷಣ ಅವರು ಆ ಗೋಪಾಳ ತುಂಬ ದೂರದಿಂದ ಕೆಲವೇ ಕೆಲವು ನಿಮಿಷದಲ್ಲಿ ಅದು ಹೋಗರ್ಸಿ ಕಣ್ಣೆಲ್ಲ ಬಂಡಾಗ ಎಲ್ಲ ವಿಡಿಯೋ ಮಾಡಿ ಅವ್ರಿಗೆ.
ಚೂರು ಇಟ್ಕೊಳ್ಳಿ ಸರ್, ನಾನು ಚೂರು ಮಾತಾಡ್ತೀನಿ.
ಬೆಲೆ ಎಲ್ಲ ಒಂದ್ಸರಿ ನೀಟಾಗಿ ತೆಕ್ಕಿಬಿಡಿ ಸರ್, ಗೊತ್ತಾಗಲ್ಲ ಕಾಲಾಡಿದ್ರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇದು ಮ್ಯಾಕ್ಸಿಮಮ್ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿದ್ದಾರೆ? ಬರ್ತಾ ಕಾಣಿಸ್ತಾ ಇದೆಯಾ? ಓಕೆ, ಪ್ಲೇಟ್ ಬಿಡಿ.
ಹ್ಞೂ
ಭಾಳ ಸ್ಪೀಡ್ ಇದೆ ಸರ್ ಇದು, ಭಾಳ ಸ್ಪೀಡ್.
ಹ್ಞೂ ಹ್ಞೂ
ಇದಕ್ಕೆ ಕರೆಕ್ಟಾಗಿ ಬಿಡಿ, ಪೈಪ್ ಹತ್ರ ವಿಡಿಯೋ ಮಾಡಿ ಬರ್ತೀವಿ.
ಹ್ಞೂ ಹ್ಞೂ
ಮುಟ್ಟಬಾರ್ದು ಇವೆಲ್ಲ.
ಹ್ಞೂ
ನೋ ನೋ
<laughs> ಭಾಳ ಬುದ್ಧಿವಂತ ಇದೆ. ಹ್ಞೂ
ಅಂದರೆ ಭಾಳ ಮೂಮೆಂಟ್ ಸ್ಪೀಡ್ ಇದೆಯಲ್ಲ, ಎಲ್ಲರೂ ಪೈಪ್ ಇಟ್ಟರೆ ಹಿಡಿಬೋದು ಅಂತ ನೋಡಿ.
ಹ್ಞೂ
ಇವೆಲ್ಲ ಕಂಟ್ರೋಲ್ ಮಾಡೋದು ಕಷ್ಟ.
ಹ್ಞೂ
ಪೈಪ್ ಇಟ್ಟರೆ ಹಿಡಿಬೋದು ಅಂತಾರಲ್ಲ, ಎಲ್ಲಾಗತ್ತೆ?
ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿದೆ ಜಾಗ, ನೀನು ಹೆಂಗೆ ಹೋಗ್ತೀಯಲ್ಲ?
<laughs>
ಹ್ಞೂ
ಹ್ಞೂ
ಚೆನ್ನಾಗಿ ತಿರುಗು.
ಹ್ಞೂ
ಹೋದ್ರೆ ಭಾಳ ಈಸಿ ಹೋಗುತ್ತೆ.
ಹ್ಞೂ ಹ್ಞೂ
ಗಾಬರಿ ಹೆಂಗ್ ಮಾಡ್ತಾನೆ ಈಗ ಹೋಗುತ್ತೆ ನೋಡ್ರಿ.
ಹ್ಞೂ
ಸ್ಲೋ ಆಗಿ ಹೋದ್ರೆ ಹೋಗುತ್ತೆ.
ಹ್ಞೂ ಹ್ಞೂ ಅಲ್ಲ, ಆ ಪಕ್ಕದಲ್ಲಿ ಅದನ್ನು ಒಳಗೋಗಕ್ಕೆ ಇಷ್ಟನೇ.
ಹೌದೌದು, ಈಗ ಹೋಗ್ತಾನ ಇಲ್ಲ. ಓಕೆನಾ? ಒಂದು ನಿಮಿಷ ನೋಡಿ, ಕ್ಲೀನಾಗಿ ಲಾಕ್ ಆಯ್ತಾಗ ಮುಟ್ಟಕ್ಕೆ ಹೋಗ್ಬಾರ್ದು ಅವೆಲ್ಲ.
ಹ್ಞೂ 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 ಹ್ಞೂ
ಕ್ಲೀನಾಗಿ ಲಾಕ್ ಆಗಿರ್ಬೇಕು. ಇಲ್ಲ, ನಾನು ಕಟ್ತೀನಿ. ಎಷ್ಟು ಕಲ್ತ್ರು ಕಮ್ಮಿ ಸರ್.
ಹ್ಞೂ
ಯಾಕಂದ್ರೆ ಒಂದು ಆರು ತಿಂಗಳಿಂದ ಒಂದು ಮಿಸ್ಸಾಗಿ ಕಚ್ಬಿಡ್ತು ನನಗೆ ರಜಲ್ ಬರ್ರೆ.
ಹ್ಞೂ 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 ಹ್ಞೂ
ಏನು ಮಾಡ್ತೀರ, ವಿಧಿ, ನಮ್ಮ ಟೈಮ್ ಬದುಕಿದೀವಿ ಮತ್ತು ಜನರದ್ದು ಆಗುತ್ತೆ.
ಹ್ಞೂ ಹ್ಞೂ
ನಮ್ಮ ಸೇಫ್ಟಿ ಕೆಲಸ ಆಗ್ಬೇಕು ಅಲ್ಲ.
ಹೌದು. ಹಾಂ, ರಸಲ್ ವೈಪರ್.
ರಜಲ್ ವೈಪರ್. ಹಾಂ ಸರ್, ಸಮಾಧಾನ ಆಯ್ತಾ ಈಗ ನಿಮಗೆ? ಏನು ಅನಿಸ್ತು?
ಇಲ್ಲ, ತುಂಬ ಖುಷಿ ಆಯಿತು.
ಓಕೆ
ತುಂಬ ಚೆನ್ನಾಗಿ ಅದನ್ನು ಸೆರೆ ಹಿಡಿದ್ರಿ.
ಓಕೆ,
ಹಾಗೆ ಎಲ್ಲರೂ ದೂರದ ಪ್ರದೇಶದಲ್ಲಿ ಬಿಡಿ, ಪಾಪ ಅದು ಬದುಕೊಳ್ಳಿ, ಚೆನ್ನಾಗಿರಲಿ.
ಖಂಡಿತ. ಆ ಯೋಚನೆ ಮಾಡಿದ್ದಕ್ಕೆ ಇವತ್ತು ನಾವು ಬಂದಿದ್ದೀವಿ.
Okay okay.
ನೀವು.